ಬೆಳ್ಳೂಟಿ ಗ್ರಾಮದ ಪ್ರಗತಿಗೆ ಸದಾ ಮುಂಚೂಣಿಯಲ್ಲಿ ನಿಂತು ಕೆಲಸ ಮಾಡಿದ ಸಂತೋಷ್ ಅವರ ಮೊದಲನೇ ವರ್ಷದ ಪುಣ್ಯ ಸ್ಮರಣೆಯಲ್ಲಿ ಬೆಳ್ಳೂಟಿ ಗ್ರಾಮದಲ್ಲಿ ಇರುವ ಸಂತೋಷ್ ಅವರ ಮನೆಗೆ ಸಚಿವ ಎಂ ಸಿ ಸುಧಾಕರ್ ಮತ್ತು ಕ್ಷೇತ್ರದ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ ಭೇಟಿ ನೀಡಿ ಒಂದು ವರ್ಷದ ಪುಣ್ಯ ಸ್ಮರಣಾರ್ಥ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಂತೋಷ್ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿ ಗೌರವ ಅರ್ಪಿಸಿದರು ಬಳಿಕ ಮಾಧ್ಯಮದವರೊಂದಿಗೆ ಮಾತನಾಡಿದ ಸಚಿವ ಎಂ ಸಿ ಸುಧಾಕರ್ ಅವರು ಸಂತೋಷ್ ನಮ್ಮೆಲ್ಲರಿಗೂ ಆತ್ಮೀಯ ಸ್ನೇಹಿತರಾಗಿದ್ದರು ಅವರೊಡನೆ ಬಹು ವರ್ಷಗಳಿಂದ ಸ್ನೇಹವಿತ್ತು ಸದಾ ಎಲ್ಲರೊಂದಿಗೆ ಬೆರೆತು ನಿರಂತರ ಸಕ್ರಿಯವಾಗಿ ಅಭಿವೃದ್ಧಿ ಕಾರ್ಯಗಳಲ್ಲಿ ತೊಡಗಿಸಿಕೊಂಡಿದ್ದರು ಯಾವತ್ತೂ ಹೊಸದನ್ನು ಮಾಡಲು ಉತ್ಸುಕತೆ ಹೊಂದಿದವರು ಸಂತೋಷ್ ಅವರು ಎಂದು ಹೇಳಿದರು ಇನ್ನು ಬೆಂಗಳೂರಿನ ಬೇಟರಾಯನಪುರ ಕ್ಷೇತ್ರದಲ್ಲಿ ಕೃಷ್ಣ ಭೈರೇಗೌಡರೊಂದಿಗೆ ರಾಜಕೀಯವಾಗಿ ಸಕ್ರಿಯವಾಗಿದ್ದ ಸಂತೋಷ್ರವರು ಯುವ ಕಾಂಗ್ರೆಸ್ನ ಪ್ರಮುಖ ಕಾರ್ಯಕರ್ತರಾಗಿ ಹಲವಾರು ಜವಾಬ್ದಾರಿಗಳನ್ನು ನಿಭಾಯಿಸಿದ್ದರು ಅವರ ನಿಧನಕ್ಕೂ ಎರಡು ದಿನಗಳ ಹಿಂದೆಯಷ್ಟೇ ನನಗೆ ಫೋನ್ ಮಾಡಿ ಮಾತನಾಡಿದ ಅವರು ಇಷ್ಟು ಬೇಗನೆ ನಮ್ಮನ್ನು ತೊರೆದು ಬಿಡುತ್ತಾರೆ ಅಂತ ನಂಬಲಾಗುತ್ತಿಲ್ಲ ಒಂದು ಉತ್ತಮ ಮಾನವೀಯ ಮಾದರಿಯ ವ್ಯಕ್ತಿಯಾಗಿದ್ದರು ಸಂತೋಷ್ ಅವರ ಅಗಲಿಕೆಯಿಂದ ಅವರ ಪತ್ನಿ ಹಾಗೂ ಮಕ್ಕಳಿಗೆ ಭಾರಿ ಅಘಾತವಾಗಿದೆ ಅವರು ಕಂಡ ಕನಸು ನೆರವೇರಿಸಲು ನಾವು ಸಹಕಾರ ನೀಡುತ್ತಿದ್ದೇವೆ ಇನ್ನು ದೇವಸ್ಥಾನದ ಅಭಿವೃದ್ಧಿಗೆ ಸಂಬಂಧಿಸಿದಂತೆ ಜಿಲ್ಲಾಡಳಿತಕ್ಕೆ ಸರ್ಕಾರದಿಂದ ಸ್ಪಷ್ಟ ಸೂಚನೆ ನೀಡಲಾಗಿದೆ ಸಂತೋಷ್ ಅವರ ನೆನಪು ಸದಾ ಜೀವಂತವಾಗಿರುತ್ತದೆ ಅವರು ಒಬ್ಬ ಉತ್ತಮ ಮನುಷ್ಯರಾಗಿ ಸಮಾಜದತ್ತ ಅವರ ಕೊಡುಗೆ ಅಪಾರ ಎಂದು ಹೇಳಿದರು ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜನಪ್ಪ ಮಾತನಾಡಿ ಸಂತೋಷ್ರವರು ಬಾಲ್ಯದಿಂದಲೂ ನನ್ನ ಆತ್ಮೀಯ ಸ್ನೇಹಿತರಾಗಿದ್ದರು ಅವರು ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತನಾಗಿ ಸೇವೆ ಸಲ್ಲಿಸಿ ಯುವ ಕಾಂಗ್ರೆಸ್ನ ನಿರ್ಮಾಣದಲ್ಲಿ ತಮ್ಮ ಬಹುಮುಖ್ಯ ಪಾತ್ರವನ್ನು ಪೂರೈಸಿದ್ದರು ಎಂದು ಅವರು ನೆನಪಿಸಿದರು ಪರಿಸರ ಪ್ರೇಮಿ ಎಂದು ಚಿರಪರಿಚಿತರಾಗಿ ಜನಪರ ಕೆಲಸಗಳ ಕಡೆ ಸದಾ ಮನಸ್ಸು ಕೊಡುತ್ತಿದ್ದವರು ಗ್ರಾಮದಲ್ಲಿ ಮೂಲಭೂತ ಸೌಕರ್ಯಗಳ ತರುವಲ್ಲಿ ಪ್ರಕೃತಿ ಸಂರಕ್ಷಣೆ ಪ್ರಾಣಿ ಪಕ್ಷಿಗಳ ಮೇಲಿನ ಕಾಳಜಿ ಕೆರೆ ಕಟ್ಟೆಗಳ ನಿರ್ಮಾಣ ಗಿಡ ಮರ ನೀಡುವುದು ಮತ್ತು ಕಲ್ಯಾಣಿಗಳ ಪುನರುಜ್ಜೀವನದಂತಹ ಹಲವಾರು ಕಾರ್ಯಕ್ರಮಗಳಲ್ಲಿ ತೊಡಗಿದ್ದಂತಹ ಸಂತೋಷ್ ಗ್ರಾಮಾಭಿವೃದ್ಧಿಗೆ ಪೂರಕವಾಗಿ ಕೆಲಸ ಮಾಡಿದವರು ಎಂದು ಹೇಳಿದರು ಅವರು ಸದಾ ನಗುನಗುತ್ತಲೇ ಇರುತ್ತಿದ್ದರು ಎಲ್ಲರೊಂದಿಗೆ ಹಾಸ್ಯ ಮಾಡುತ್ತಾ ಅವರ ಸಾನ್ನಿಧ್ಯದಲ್ಲಿ ಸಂತೋಷ್ ಮನೆ ಮಾಡಿತ್ತು ಆದರೆ ಅವರ ಮನಸ್ಸಿನ ನೋವು ನಮಗೆ ಅರಿವಾಗಲೇ ಇಲ್ಲ ಅವರು ಅಗಲಿಕೆಯು ನಮ್ಮೆಲ್ಲರಿಗೆ ಹೃದಯ ಶೂನ್ಯತೆಯನ್ನು ಮೂಡಿಸಿದೆ ಎಂದು ಭಾವುಕರಾದರು ಆದರೆ ಅವರ ಕನಸುಗಳನ್ನು ನಾವೆಲ್ಲರೂ ಬೆಂಬಲಿಸುತ್ತಾ ಅವರ ಕುಟುಂಬದೊಂದಿಗೆ ನಿಂತು ಸಮಾಜಮುಖಿ ಕಾರ್ಯಗಳಲ್ಲಿ ಮುಂದುವರಿಯಬೇಕು ಅವರ ಆಧ್ಯಾತ್ಮಿಕ ಶಾಂತಿಗಾಗಿ ನಾನು ಪ್ರಾರ್ಥಿಸುತ್ತೇನೆ ಎಂದು ಹೇಳಿದರು ಇನ್ನು ಇದಕ್ಕೂ ಮುನ್ನ ಬೆಳ್ಳುಟ್ಟಿ ಗ್ರಾಮದ ಗುಟ್ಟಾಂಜನೇಯ ಸ್ವಾಮಿ ಕಲ್ಯಾಣ ಮಂಟಪಕ್ಕೆ ಸಚಿವ ಎಂ ಸಿ ಸುಧಾಕರ್ ಅವರು ಭೇಟಿ ನೀಡಿ ದೇವಾಲಯದಲ್ಲಿ ಪೂಜೆ ಸಲ್ಲಿಸಿ ಕಲ್ಯಾಣ ಮಂಟಪದ ಅಭಿವೃದ್ಧಿಯ ಬಗ್ಗೆ ಸಂತಸ ವ್ಯಕ್ತಪಡಿಸಿದರು ಇನ್ನು ಈ ಸಂದರ್ಭದಲ್ಲಿ ಬೆಳ್ಳೂಟಿ ಸಂತೋಷ್ ಇತ್ತಲಹಳ್ಳಿ ಸುರೇಶ್ ಜಪ್ತಿ ಹೊಸಹಳ್ಳಿ ಪ್ರಕಾಶ್ ರಾಕೇಶ್ ರವಿ ನಾಗೇಶ್ ತುಮ್ಮನಹಳ್ಳಿ ವೆಂಕಟೇಶ್ ರಮೇಶ್ ಸೇರಿದಂತೆ ಇತರರು ಹಾಜರಿದ್ದರು कोई <laughs> चाहिए ನಮಗೆಲ್ರಿಗೂ ಬಹಳ ಆತ್ಮೀಯವಾದಂಥ ಒಂದು ಸ್ನೇಹವನ್ನು ಇಟ್ಕೊಂಡಿದ್ದಂತಹ ಅವರು ಒಂದು ವರ್ಷ ಆಗಿದೆ ನಮ್ಮನ್ನೆಲ್ಲ ಒಂದು ವರ್ಷ ಆಗಿದೆ ನಮ್ಗೆ ಬಹಳ ಆತ್ಮೀಯವಾಗಿದ್ದರು ಬಹಳ ಗೌರವದಿಂದ ಸಕ್ರಿಯವಾಗಿ ಅವರು ಗ್ರಾಮದಲ್ಲಿ ಹಲವಾರು ವಿನೂತನವಾದಂಥ ಅಭಿವೃದ್ಧಿ ಕೆಲಸಗಳು ಮತ್ತು ನಿರಂತರವಾಗಿ ಏನಾದರೂ ಒಂದು ಹೊಸದನ್ನ ಮಾಡಬೇಕು ಅಂತಕ್ಕಂಥ ಒಂದು ಖಾತ್ರಿತೆಯಿಂದ ಒಂದು ಅವರು ನನಗೆ ಸುಮಾರು ಒಂದು ಹದಿನೈದು ವರ್ಷಗಳಿಂದ ಈಗಲಾಗಿ ನನಗೆ ಪರಿಚಯ ಬೆಂಗಳೂರಿನ ಬ್ಯಾಟ್ರಿ ಆಗ್ತಾರ ಕೃಷ್ಣ ಮಹೇರೇಗೌಡರ ಜೊತೆಯಲ್ಲಿ ಭಾಳಷ್ಟು ಸಕ್ರಿಯವಾಗಿ ಆ ಭಾಗದಲ್ಲೂ ಕೂಡ ರಾಜಕೀಯವಾಗಿ ಒಂದು ಯುವ ಕಾಂಗ್ರೆಸ್ಸು ಮತ್ತು ಇತರೆ ಜವಾಬ್ದಾರಿಗಳನ್ನು ವಹಿಸ್ಕೊಂಡು ಅಲ್ಲೂ ಕೂಡ ಭಾಳ ಸಕ್ರಿಯವಾಗಿ ಕಾಂಗ್ರೆಸ್ ಪಕ್ಷದ ಪರವಾಗಿ ಕೆಲಸ ಮಾಡ್ತಿದ್ದಂಥ ಒಬ್ಬ ಉತ್ಸಾಹ ಯುವಕ ಆದರೆ ನಾವು ಯಾರೂ ನಿರೀಕ್ಷೆ ಮಾಡಿರಲಿಲ್ಲ ಈ ರೀತಿಯಾದಂಥ ಒಂದು ಪರಿಸ್ಥಿತಿ ಬರ್ತದೆ ಅಂತ ನಾವು ನಿರೀಕ್ಷೆ ಮಾಡಿದ್ದಿಲ್ಲ ನಮಗೆಲ್ಲ ನಿಜವಾಗ್ಲೂ ಆವತ್ತು ಹೋದ ವರ್ಷ ಅವ್ರಿಗೆ ಈ ಥರ ಆಯಿತು ಅಂತೇಳಿ ಇಲ್ಲ ಅಂತ ಹೇಳಿದಾಗ ನಿಜವಾಗ್ಲೂ ನಮಗೆಲ್ಲರಿಗೂ ನಂಬಲಿಕ್ಕೆ ಸಾಧ್ಯ ಆಗಿಲ್ಲ ಯಾಕಂದರೆ ಎರಡು ದಿವಸಗಳ ಮುಂಚೆ ನನಗೆ ಫೋನ್ ಮಾಡಿ ಇದೆಲ್ಲ ನೆನಪಾಗೇನಾದ್ರೂ ಯಾವಾಗಲೂ ನನ್ನ ಹತ್ರ ಬಂದರೆ ಟೈಗರ್ ಟೈಗರ್ ಅಂತ ನನಗೆ ಸಂಬೋಧನೆ ಮಾಡಿ ಮಾತಾಡ್ತೀನಿ ನಾನು ಅದೇ ರೀತಿ ಅವರಿಗೆ ತಮಾಷೆ ಮಾಡೋವಂಥದ್ದು ಅಂಥದ್ದು ಇವೆಲ್ಲ ಮಾಡ್ತೇವೆ ಆದರೆ ಇವತ್ತು ವಿಧಿ ನಿರ್ಣಯ ನಾವ್ಯಾರು ಅದನ್ನು ಈ ಒಂದು ಭೂಮಿ ಮೇಲೆ ಯಾರ್ಯಾರಿಗೆ ಏನೇನು ಸಮಯ ನಿಗದಿಯಾಗಿದೆ ಯಾರಿಗೆ ಎಷ್ಟು ದಿವಸ ಇಲ್ಲಿ ಈ ಭೂಮಿ ಮೇಲೆ ಋಣ ಇದೆ ಅಂತ ಕಂಥದ್ದು ನಾವು ಯಾರು ಅದ್ರ ಬಗ್ಗೆ ನಾವು ಯಾರು ನಮ್ಮದೇ ಆದಂಥ ಏನಾದಕ್ಕೆ ಕಡಿವಾಣ ಆಗ್ತಕ್ಕಂಥದ್ದಕ್ಕೆ ನಮ್ಗೆ ಯಾರಿಗೂ ಅದು ಸೃಷ್ಟಿಯ ಒಂದು ಭಾಗ ಇದರಿಂದ ಮತ್ತು ಅವರು ಅಗಲಿಕ್ಕೆ ನಾವೆಲ್ಲರೂ ಅವರ ಅನುಪಸ್ಥಿತಿಯನ್ನು ನಾವು ಅದನ್ನು ನಮಗೆ ಮುಂದೆ ಕಾಡ್ತಾ ಇದೆ ಆದರೂ ವಾಸ್ತು ವಸ್ತುಸ್ಥಿತಿಯನ್ನು ನಾವು ಹಚ್ಕೋಬೇಕಾಗಿದೆ ಇವತ್ತು ಒಂದು ವರ್ಷ ಆಗಿದೆ ಭಾಳ ಸಣ್ಣ ಮಕ್ಕಳು ಅವರು ಶ್ರೀಮತಿಯವರು ಪಾಪ ಏಕಾಂಗವಾಗಿ ಇವತ್ತು ಮಕ್ಕಳ ಜವಾಬ್ದಾರಿಯನ್ನು ಕೊತ್ತುಕೊಂಡು ಮಾಡುವಂಥದ್ದಿದೆ ಅವರು ಹಲವಾರು ಕೆಲಸಗಳನ್ನು ಕಂಡಿದ್ದರು ದೇವಸ್ಥಾನದ ವಿಚಾರದಲ್ಲಿ ಮತ್ತು ಊರಿನ ಹಲವಾರು ಕೆಲವು ಅಭಿವೃದ್ಧಿ ವಿಚಾರದಲ್ಲಿ ಈಗ ದೇವಸ್ಥಾನದ್ದು ಕೂಡ ನಾವು ಸರ್ಕಾರದಿಂದ ಸ್ಪಷ್ಟವಾದಂಥ ಸೂಚನೆಯನ್ನು ಜಿಲ್ಲಾಡಳಿತಕ್ಕೆ ಕೊಡಿಸಿದ್ದೀವಿ ಆದಷ್ಟು ಸದ್ಯದಲ್ಲೇ ಅದು ದಾಖಲಾತಿಗಳಲ್ಲಿ ಬದಲಾವಣೆಗಳಾಗ್ತಕ್ಕಂಥದ್ದು ಅವರು ನನ್ನ ಹತ್ರ ನಿರಂತರವಾಗಿ ಬಂದು ಆ ವಿಚಾರವನ್ನು ಪ್ರಸ್ತಾವನೆ ಮಾಡ್ತಕ್ಕಂಥ ಕೆಲಸ ಮಾಡ್ತಾಯಿದ್ರು ಅದು ಕೂಡ ಸರಿ ಮಾಡ್ತಕ್ಕಂಥ ನಮ್ಮ ಸಿದ್ದೇ ಅದನ್ನು ಸರಿಪಡಿಸ್ತಕ್ಕಂಥ ಕೆಲಸ ಆಗ್ತದೆ ಇನ್ನು ಉಳಿದಾಗೆ ಬೇರೆ ಬೇರೆ ಏನು ವಿಚಾರಗಳಲ್ಲಿ ಅವರ ಕುಟುಂಬಕ್ಕೆ ನಮ್ಮ ಪುಟ್ಟರಾಜಿನವರು ಮತ್ತು ಅವರು ನಮ್ಮ ವೆಂಕಟೇಶನವರು ಅವರ ಸಹೋದರರು ಅತಿ ಸತೀಶ್ ಅವರು ಎಲ್ಲರೂ ಇವತ್ತು ಪಾಪ ಅವ್ರ ಜೊತೆ ನಿಲ್ತಕ್ಕಂಥ ಅವರ ಶ್ರೀಮತಿ ಅವರ ಮಕ್ಕಳ ಜೊತೆ ನಿಲ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ ಅವರ ನೆನಪು ಸದಾ ನಮ್ಮಲ್ಲಿ ಸಂತೋಷ್ ಅವರ ನೆನಪು ನಮ್ಮಲ್ಲಿ ಇರ್ತದೆ ಅಂತ ಒಬ್ಬ ಒಳ್ಳೆಯ ಉತ್ತಮ ಒಬ್ಬ ಇರುವಂಥ ಒಬ್ಬ ಹ್ಯೂಮನ್ ಬೀಯಿಂಗ್ ಅಂತಲೇ ಹೇಳ್ತೀವಿ ಒಬ್ಬ ಮನುಷ್ಯ ಸಿಗ್ತಕ್ಕಂಥದ್ದು ಭಾಳ ವಿರಳ ಯಾಕಂದರೆ ಭಾಳ ಲವಲವಿಕೆಯಿಂದ ಎಷ್ಟೇ ಅವನಿಗೆ ದುಃಖ ಇದ್ದರೂ ಕೂಡ ಯಾವತ್ತೂ ಅವನು ಯಾವತ್ತೂ ಯಾರತ್ರ ದುಃಖ ಅನ್ನೋದು ವ್ಯಕ್ತಪಡಿಸಿಲ್ಲ ಖುಷಿಯಾಗೆ ಜಾಲಿಯಾಗಿ ಈ ರೀತಿ ಭಾವದಿಂದ ಎಲ್ಲರತ್ರ ಯಾರನ್ನೂ ದ್ವೇಷ ಮಾಡುವಂಥದ್ದು ಆಗ್ಬೋದು ಯಾರ ಮೇಲೆ ಜಗಳ ಮಾಡುವಂಥದ್ದಾಗ್ಬೋದು ಯಾವುದೂ ಯಾವುದು ಆ ರೀತಿ ನಡವಳಿಕೆ ಇರಲಿಲ್ಲ ಬಹುಶಃ ಅದು ಭಾಳ ಒಳ್ಳೆಯ ಮೂಲಗಳು ಜಾಸ್ತಿ ಆಗೋಯಿತು ಅಂತ ಬಹುಶಃ ನಾವು ಅನ್ಕೋಬೇಕಾಗುತ್ತೆ ಅದರಿಂದ ಇವತ್ತು ನಾನಿಲ್ಲಿ ಬರತಕ್ಕಂಥದ್ದಾಗಿದೆ ಸದಾ ನಮ್ಮ ಯುವಕ ಮಿತ್ರ ನಾವೆಲ್ಲರ ಪ್ರಾಣ ಸ್ನೇಹಿತ ಮತ್ತು ಭಾಳಷ್ಟು ಬಹಳಷ್ಟು ನಮಗೆ ಬಾಲ್ಯದಿಂದಲೇ ಸ್ನೇಹಿತರು ಕಾಂಗ್ರೆಸ್ ಪಕ್ಷದ ಕಟ್ಟಾಳಾಗಿ ಯುವ ಕಾಂಗ್ರೆಸ್ನ ಕಟ್ಟಂಥದ್ದು ಮತ್ತೆ ಇತರ ಚುನಾವಣೆಗಳಲ್ಲೂ ಸಹ ಕಾಂಗ್ರೆಸ್ ಪಕ್ಷಕ್ಕೆ ಅನಿಷ್ಟವಾದಕ್ಕೆ ನಮ್ಮದು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಎಲ್ಲದಕ್ಕೂ ಮಿಗಿಲಾಗಿ ಒಬ್ಬ ಒಳ್ಳೆ ಮಾನವಕರವಾಗಿ ಒಳ್ಳೆ ಅಂತ ಹೇಳ್ಬೋದು ಗ್ರಾಮಕ್ಕೆ ಸಾಕಷ್ಟು ಮೂಲಭೂತ ಸೌಕರ್ಯಗಳು ಹೊಡೆಸ್ಕೊಡೋವಂಥದ್ದು ಮತ್ತು ಎಲ್ಲೋ ಒಂದು ಕಡೆ ಪ್ರಕೃತಿ ವಿಚಾರವಾಗಿ ಹೆಚ್ಚು ಒತ್ತು ಕೊಟ್ಟು ಕೆಲಸ ಮಾಡ್ತಾಯಿದ್ದು ಪ್ರಾಣಿ ಪಕ್ಷಿಗಳ ಬಗ್ಗೆ ದಯ ದಯ್ಯದ್ತಾ ಇದ್ದಂಥದ್ದು ಗಿಡ ಮರ ನೀಡುವಂಥದ್ದು ಪ್ರಾಣಿ ಸಂಕುಲನ ಹಾಕೊಡೋ ಅಂಥದ್ದು ಕೆರೆ ಕಥೆಗಳನ್ನ ಕಟ್ಟೋಂಥದ್ದು ಕಲ್ಯಾಣಿ ನಿರ್ಮಾಣ ಮಾಡಿ ಪುನರುಚಿಯನ್ನುಗೊಳಿಸುವಂಥದ್ದು ಈ ರೀತಿ ಹಲವಾರು ಸಮಾಜಮುಖಿ ಕೆಲಸಗಳನ್ನ ಮಾಡಿಕೊಂಡು ಸಂತೋಷ ಭಾಳಷ್ಟು ಜನಪ್ರಿಯ ಆಗ್ತಾ ಇರೋಂಥ ವಾತಾವರಣದಲ್ಲಿ ಬೆಳ್ಳೂಟಿ ಗ್ರಾಮ ಭಾಳಷ್ಟು ಪ್ರಚಲಿತ ಆಗೋದಕ್ಕೆ ಸಂತೋಷಪಾದನ ಭಾಳ ಮುಖ್ಯ ಅಂತೇಳಿ ನಮಗೆ ಸ್ಮರಿಸ್ಬೇಕಾಗ್ತದೆ ಭಾಳಷ್ಟು ಸಕ್ರಿಯವಾಗಿ ಲವಲೈಕೆಯಿಂದ ಎಷ್ಟು ಸಂತೋಷ ಇದ್ದಂದರೆ ಎಲ್ಲ ಕಡೆನೂ ಸಹ ಸಂತೋಷ ಸಂತೋಷ ಸಂತಸ ಮನೆ ಮಾಡ್ತಾ ಇತ್ತು ನಕ್ಕಿ ನಕ್ಕಿ ಸಹ ಎಲ್ಲ ಹೊಟ್ಟೆ ಉಣ್ಣಾಗ್ತಾ ಇತ್ತು ಮಟ್ಟಿಗೆ ಅವನು ಎಲ್ಲರೂ ನೋವು ನಿವಾರಣೆ ಮಾಡ್ತಾ ಇದ್ದ ಆದರೆ ಅವನ ನೋವು ಏನಿತ್ತು ಪರಿಸ್ಥಿತಿ ನಮ್ಗೆ ಅರ್ಥ ಆಗಲಿಲ್ಲ ಅರ್ಥ ಆಗೋಷ್ಟಲ್ಲಿ ನಮ್ಮನ್ನೆಲ್ಲ ಕೈ ಬಿಟ್ಟು ದೂರದವರೆಗೂ ಹೊರಟು ಬಿಟ್ಟ ಸೊ ಆದರೆ ನಮಗೆ ಎಲ್ಲೋ ಒಂದು ಕಡೆ ಧೈರ್ಯ ಅವನು ನಮ್ಮ ಜೊತೆ ಇದ್ದಾನೆ ಸಮಾಜಕ್ಕೆ ಅವನ ಕನಸುಗಳೇನಿದೆ ಅದೆಲ್ಲವೂ ಸಹ ನಾವು ವಿಡಿಯೋಸ್ ಅಂತ ಕೆಲಸ ಮಾಡೋವಂಥದ್ದು ಅದ್ರ ಜೊತೆಗೆ ಕುಟುಂಬ ಜೊತೆಗೂ ಸಹ ನಾವೆಲ್ಲ ನಿಂತು ಅವರ ನೆನಪಿನಲ್ಲಂಥದ್ದು ಸಚಿವರ ಸಚಿವರಾದಿಯಾಗಿ ನಾವೆಲ್ಲರೂ ಸಹ ಅವರ ಕುಟುಂಬಕ್ಕೆ ಧೈರ್ಯವಾಗಿರುವಂಥದ್ದು ಆಗಬೇಕು ಮುಂದಿನ ದಿನಗಳಲ್ಲಿ ಅವನು ಬೆಟ್ಟಂಥ ಕನಸು ಆ ಚೌಟ್ರಿ ಮತ್ತು ಪುನರುಜ್ಜೀವನ ಆಗಿದೆ ಬಡವರೆಲ್ಲರೂ ಸಹ ಈಗ ಮದುವೆ ಮಾಡಿಕೊಳ್ಳುವಂಥದ್ದು ಆಗ್ತಾಯಿದೆ ಅದನ್ನು ಒಂದು ಸುಧಾರಣೆ ಮಾಡಿಕೊಂಡು ಮೇಂಟೈನ್ ಮಾಡ್ಕೊಂಡು ಹೋಗುವಂಥ ನಿಟ್ಟಿನಲ್ಲಿ ಅವರ ಕುಟುಂಬದ ಸಹ ಜವಾಬ್ದಾರಿ ತಗೊಳ್ಳಿ ಹೀಗಾಗಿ ಎಲ್ಲರೂ ಸಹಕಾರ ಇರಲಿ ಅಂತೇಳಿ ಈ ಸಂದರ್ಭದಲ್ಲಿ ಒಂದು ವರ್ಷ ಆಗಿದೆ ಅವನ ನೆನಪು ಸದಾ ನಮ್ಮನ್ನು ಚಿರಸ್ಮರಣೀಯವಾಗಿರ್ತದೆ ಎಲ್ರಿಗೂ ಬಹಳ ಉತ್ತಮವಾದಂಥ ಪ್ರೀತಿ ಪಾತ್ರ ನಾನು ಸಂತೋಷ ಹಾಗಾಗಿ ಅವ್ರಿಗೆ ಚಿರಶಾಂತಿ ಸಿಗಲಿ ಅವನ ಆತಮ್ಯ ಸಹ ನೆಮ್ಮದಿ ಸಿಗಲಿ ಅಂತೇಳಿ ನನ್ನ ಕುಟುಂಬಕ್ಕೆ ಒಳ್ಳೆಯದಾಗ್ಲಿ ಅಂತೇಳಿ ಪರಮಾತ್ಮಿ ಪ್ರಯತ್ನ Thank you.